Hi my YouTube family, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ರೀಸೆಂಟ್ಲಿ ವೀಡಿಯೋಸ್ ಅಂದರೆ ವ್ಲಾಗ್ಸ್ ಯಾವುದು ಮಾಡಿಲ್ಲ. ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗು ಇವತ್ತು ಆ್ಯಕ್ಚುಲಿ ಟೆಂತ್ ಎಕ್ಸಾಮ್ಸ್ ನಡೆದಿದೆ ಅಲ್ಲ, ಹಾಗಾಗಿ ಕೆಲವೊಂದು ಎಕ್ಸ್ಟ್ರಾಸ್ ಕೆಲಸನ ಮಾಡಬೇಕಾಗಿತ್ತು. ಹಾಗಾಗಿ ಯಾರೂ ಇಲ್ಲ, ಒಂದು ಸ ಚಿಕ್ಕ ಕ್ಲಿಪ್ಪಿಂಗ್ನ ತಗೊಂಡೆ. ಅದಾದಮೇಲೆ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ತ್ರೀ ಥರ್ಟಿ ಆಗಿತ್ತು, ಅಂದರೆ ಫೋರ್ ಓ ಕ್ಲಾಕ್, ಇನ್ನೇನು ಫೋರ್ ಓ ಕ್ಲಾಕ್ ಆಗಬೇಕಾಗಿತ್ತು, ಒಂದು ಟೆನ್ ಮಿನಿಟ್ಸ್ ಕಡಿಮೆ ಇತ್ತು ಅಷ್ಟೇ. ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡ್ಕೋಬೇಕು. ಮನೆ ಬಂದ ತಕ್ಷಣ ಮನೆ ಇಷ್ಟೆಲ್ಲ ಚಲ್ಲಾಪಿಲ್ಲ ಆಗಿದ್ದು ನೋಡಿದರೆ ನನಗಂತೂ ಒಂಚೂ ಒಂದು ಹತ್ತು ನಿಮಿಷನೂ ಸಮಾಧಾನ ಆಗೋದಿಲ್ಲ. ನಾನು ಐದು ನಿಮಿಷನೂ ಕೂಡೋಕ್ಕೆ ಇಷ್ಟನೇ ಪಡೋದಿಲ್ಲ. ಅದೇನೋ ಗೊತ್ತಿಲ್ಲ, ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅಂತ ಅನಿಸುತ್ತೆ. ಮನೆ ಕ್ಲೀನಾಗಿದ್ದರೆ ಮಾತ್ರ ಕೂಡಬೇಕು ಅಂತ ಅನಿಸೋದು. ಫಸ್ಟ್ ಒಳಗಡೆದೆಲ್ಲನೂ ಕ್ಲೀನಾಗಿ ಎಲ್ಲ ಎತ್ತಿಟ್ಕೊಂಡೆ. ಮತ್ತು ಫಸ್ಟು ಹೊರಗಡೆದೆಲ್ಲ ಕ್ಲೀನಾಗಿ ಕಸ ಹೊಡ್ಕೋಬೇಕು ಅಂತ. ಇನ್ನೇನು ಮಕ್ಕಳು ಬರ್ತಾರೆ, ಸೊ ಎಲ್ಲ ಕಡೆಯೂ ತಿರುಗಾಡ್ತಾರೆ, ಅವ್ರಿಗೆಲ್ಲ ಡಸ್ಟ್ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಫಸ್ಟೆಲ್ಲ ಹೊರಗಿನೆಲ್ಲ ಕ್ಲೀನ್ ಮಾಡಿ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಮಕ್ಕಳೆಲ್ಲ ಬಂದೇ ಬಿಟ್ಟರು. ಅವ್ರು ಬಂದಿದ್ದು ಫೈವ್ ಓ ಕ್ಲಾಕ್. ನಾನು ಕೆಲಸ ಎಲ್ಲ ಮುಗಿದು ಆದಮೇಲೆ ಮಕ್ಕಳು ಬಂದರು. ಸೊ ಹಸ್ಬೆಂಡು ಕೂಡ ಅವರು ಒಂದು ಕೆಲಸದಿಂದ ಬರೋ ಬಂದಮೇಲೆ ಅವ್ರಿಗೆ ಕೂಡ ಕರ್ಕೊಂಡು ಬಂದರು. ಸೊ ಈವ್ನಿಂಗ್ ರುಟೀನು, ಸ್ಕೂಲಿಂದ ಬಂದಮೇಲೆ ಫಸ್ಟ್ ಡಸ್ಟಿಂಗ್ ಆಗಿರುತ್ತೆ. ಫಸ್ಟ್ ಎಲ್ಲ ಚ ಸಾಮಾನುಗಳು ಚಲಾಪಿಲಾಗಿರುತ್ತಲ್ಲ, ಸೊ ಅದನ್ನೆಲ್ಲ ಎತ್ತಿಡೋದು ಸೊ ನನ್ನ ಡ್ಯೂಟಿ ಆಗಿತ್ತು. ಈಗ ಸ್ಕೂಲಲ್ಲಿ ಒಂದು ಸ್ವಲ್ಪ ಒಂದಿಷ್ಟು ದ್ರಾಕ್ಷಿಗಳನ್ನ ಕೊಟ್ಟಿದ್ದರು ಕ್ಯಾಂಟೀನಲ್ಲಿ ತಿನ್ಕೊಳ್ಳಿ ಅಂತ. ಒಂದಿಷ್ಟು ದ್ರಾಕ್ಷಿಗಳನ್ನ ನಾನು ಅಲ್ಲಿ ತಿನ್ನಲಿಲ್ಲ, ಹಾಗೆ ಬ್ಯಾಗಲ್ಲಿ ಹಾಕ್ಕೊಂಡು ಬಂದುಬಿಟ್ಟಿದ್ದೆ. ಮನೆಯಲ್ಲೇ ಕ್ಲೀನಾಗಿ ತೊಳ್ಕೊಂಡು ತಿಂದರೆ ಆಯಿತು ಅಂಥೇಳಿ. ಸೊ ಈವ್ನಿಂಗ್ ಟೈಮಲ್ಲಿ ಇನ್ನೇನು ಟೀ ಟೈಮ್ ಆಗೇ ಬಿಡ್ತು. ಹಾಗಾಗಿ ಬಿಸಿ ಬಿಸಿ ಚಹಾನ ಮಾಡಿಕೊಂಡು ಮಕ್ಕಳು ನಾವು ಈಗ ಕುಡಿಯೋದು ಅಷ್ಟೇ. ನೆಕ್ಸ್ಟ್ ಈವ್ನಿಂಗ್ ಮತ್ತೆ ಅಡುಗೆ ಏನು, ಸಾರಿ, ಈವ್ನಿಂಗೇ ನಾನು ಅಡುಗೆನ ಪ್ರಿಪ್ರೇಷನ್ ಮಾಡ್ತೀನಿ. ಕರೆಕ್ಟ್ ನೈಟಲ್ಲಿ ಅಡುಗೆನ ಪ್ರಿಪ್ರೇಷನ್ ಮಾಡೋದಿಲ್ಲ. ಏನೇ ಮಾಡಿದರೂ ನೈಟು ಒಂಬತ್ತು ಗಂಟೆ ಎಂಟೂವರೆಗೆ ಬಿಸಿ ಬಿಸಿ ಚಪಾತಿನ ಅಷ್ಟೇ ತೀಡೋದು. ಬಟ್ ಅಡುಗೆ ಕೆಲಸ ಏನಿದ್ದರೂ ಸೆವೆನ್ ಥರ್ಟಿ ಒಳಗಡೆನೇ ಮುಗಿಸ್ಕೊಂಬಿಡ್ತೀನಿ. ಯಾಕಂತಂದರೆ ಮಕ್ಕಳ ಜೊತೆ ಕೂಡಬೇಕು ಮತ್ತು ಅವರಿಗೆ ಅಭ್ಯಾಸ ಮಾಡೋದಾಗಿರ್ಬೋದು, ಈ ರೀತಿ ಇರ್ತದೆ. ಇವಾಗೆಲ್ಲ ಎಕ್ಸಾಮ್ಸ್ ಬಂದವಲ್ಲ, ಹಾಗಾಗಿ ಕ್ವಶನ್ ಪೇಪರ್ಸ್ ತೆಗಿಬೇಕು. ಆ ಕ್ವಶನ್ ಪೇಪರ್ ತೆಗೆದಾದ್ಮೇಲೆ ಮಕ್ಕಳಿಗೆ ರಿವಿಷನ್ ಮಾಡಿಸ್ಬೇಕು. ರಿವಿಷನ್ ಆದಮೇಲೆ ಮತ್ತೆ ಎಕ್ಸಾಮ್ಸ್ ಎಲ್ಲ ತೊಗೊಂಡ್ಮೇಲೆ ಅದನ್ನು ಪೇಪರ್ಸ್ ಎಲ್ಲ ಚೆಕ್ ಮಾಡಬೇಕು. ಚೆಕ್ ಮಾಡ್ತಾ ಮಾಡ್ತಾ ಹಾಗೆ ಲೈವ್ ಕೂಡ ನಾನು ಮಾಡ್ತಾಯಿದ್ದೀನಿ. ಲೈವ್ಗೆ ಯಾರೆಲ್ಲ ಬಂದಿಲ್ಲ, ಸೊ ಪ್ಲೀಸ್ ಜಾಯಿನ್ ಆಗಿ. ಡೈಲಿ ಲೈವ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಆದಷ್ಟು ಲಾ ವ್ಲಾಗ್ಗಿಂತನೂ ಲೈವ್ಗೆ ಜಾಸ್ತಿ ಮಾಡಬೇಕು ಅಂತ ಡಿಸೈಡ್ ಮಾಡೀನಿ. ಯಾಕಂತಂದರೆ ಸೊ ನನಗೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಲಿಕ್ಕೆ ಟೈಮ್ ಸಿಗ್ತಿಲ್ಲ, ಅದಕ್ಕೋಸ್ಕರ. ನನ್ನ ಫೇವ್ರೆಟ್ ನನ್ನ ಒಂದು ರೆಗ್ಯುಲರ್ ವೀವರ್ಸ್ ವಿಡಿಯೋ ನೋಡೋಕ್ಕೆ ಇಷ್ಟಪಡ್ತಿದ್ದರೆ ಆ ವಿಡಿಯೋ ಕೂಡ ನೋಡ್ಬೋದು, ಆಮೇಲೆ ಲೈವ್ ಕೂಡ ಜಾಯಿನ್ ಆಗ್ಬೋದು. ಆಮೇಲೆ ಹೇರ್ ರಿಲೇಟೆಡ್ ಆಗಿರ್ಬೋದು ನಾನು ಹಾಕಿರ್ತೀನಿ, ನೀವು ಕೇಳ್ತಿರ್ತೀರ ಮೇಲಿಂದ ಮೇಲೆ, ಹಾಗಾಗಿ. ಓಕೆ, ಇವಾಗ ಬನ್ ಚಾಯ್ನೇನು ತಿನ್ಕೊಳ್ಳೋದು ಅಷ್ಟೇ. ಅದಾದಮೇಲೆ ತುಳಸಿ ಕಟ್ಟೆ ಮುಂದೆ ದೀಪನ ಮತ್ತೆ ಹಚ್ಚೋದಕ್ಕೆ ಶುರು ಮಾಡೀನಿ. ನೋಡೋಣ, ತುಳಸಿ ಕಟ್ಟೆ ದೀಪನ ಹಚ್ಚಕತ್ತೀನಿ, ಏನೋ ಒಂದು ಅಂದ್ಕೊಂಡು ಸಕ್ಸಸ್ ಆದರೆ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಹೇಳೋದಿಲ್ಲ, ಯಾಕಂದರೆ ಏನಾದರೂ ಒಂದು ಬೇಡಿಕೆ ಇಟ್ಟು ವ್ರತನ ಶುರು ಮಾಡಿದರೆ ಆ ಬೇಡಿಕೆನ ದೇವ್ರ ಮುಂದಷ್ಟೇ ಇಡಬೇಕು ಆಗುತ್ತೆ, ಯಾರಿಗೂ ಕೂಡ ಹೇಳೋ ಹಾಗಿಲ್ಲ. ಹಾಗಾಗಿ ನಾನು ವಿಡಿಯೋದಲ್ಲಿ ಕೂಡ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಅದೇನಾದರೂ ಸಕ್ಸಸ್ ಆದರೆ ಹಿಂಗೆ ಮಾಡಿದ್ದೆ, ಸೊ ಇದಕ್ಕೋಸ್ಕರ ಈ ರೀತಿ ಇಷ್ಟ ದಿನದಲ್ಲಿ ನನಗೆ ಸಕ್ಸಸ್ ಆಯಿತು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ದೀಪನ ನಾನು ಡೈರೆಕ್ಟಾಗಿ ಅಲ್ಲಿ ಹಚ್ಚಲಿಲ್ಲ, ಇಲ್ಲೇ ದೇವ್ರ ಮುಂದೆ ದೀಪ ಮತ್ತು ತುಳಸಿಗೂ ದೀಪ ಇಲ್ಲಿಂದ ಹಚ್ಕೊಂಡು ಒಯ್ದು ಇಟ್ಟು ಇಡ್ತೀನಿ. ಕೆಲವೊಬ್ಬರು ಏನೂ ಕೂಡ ಬೇಡ್ಕೊಳ್ಳೋದೇನೆ ತುಳಸಿ ಕಟ್ಟೆ ಮುಂದೆ ದೀಪನ ಹಚ್ತಾರೆ ರೆಗ್ಯುಲರಾಗಿ. ನನಗೆ ರೆಗ್ಯುಲರಾಗಿ ಹಚ್ಬೇಕು ಅಂತಂದರೆ ತುಂಬ ಇಷ್ಟ. ಆದ್ರೆ ತುಳಸಿ ಕಟ್ಟೆ ಒಳಗೆ ತುಳಸಿ ಕಟ್ಟೆ ಮುಂದೆ ಒಂದು ಎಕ್ಸಾಕ್ಟಾಗಿ ಒಂದು ಚಿಕ್ಕ ದೀಪ ಬೇಕಾಗೈತಿ. ಆ ದೀಪಕ್ಕೆ ಏನೋ ಇದು ಕಾಚಿಂದು ಒಂದು ರೌಂಡ್ ಶೇಪಲ್ಲಿ ಬರ್ತದಲ್ಲ, ಸೊ ಅದನ್ನು ನನಗೆ ತೊಗೊಳ್ಬೇಕು ಅಂತ ಭಾಳ ಆಸೆ ಅದ. ಸೊ ಯಾವಾಗ ತೊಗೋತೀನೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ನಾನು ಇದನ್ನೇ ಹಚ್ಚಿರ ಆಯಿತು, ಇನ್ನೇನು ಅದು ಸಿಗೋದಿಲ್ಲ. ಸೊ ಅದನ್ನು ತೊಗೊಳ್ಳೋಷ್ಟ್ರಿಗೆ ಸ್ವಲ್ಪ ಟೈಮ್ ಬೇಕಾಗ್ತದೆ, ಎಲ್ಲಿ ಸ್ವಲ್ಪ ಸರ್ಚ್ ಮಾಡಬೇಕು, ಎಕ್ಸಾಕ್ಟ್ ಎಷ್ಟು ಅಮೌಂಟ್ ಬೀಳ್ತದೆ ಎಲ್ಲನೂ ಸ್ವಲ್ಪ ನೋಡಿ ಮಾಡಿ ತೊಗೊಳ್ಬೇಕಲ್ಲ, ಅದಕ್ಕೋಸ್ಕರ. ಹಾಗಾಗಿ ಪಣ್ತಿಲಿ ದೀಪ ಹಚ್ಚಿರಾತು, ಪಣ್ತಿಲಿ ದೀಪ ಹಚ್ಚಿದರೂ ಕೂಡ ಅದನ್ನು ಕೂಡ ಶ್ರೇಷ್ಠ ಆಗುತ್ತೆ, ಅದಕ್ಕೋಸ್ಕರ. ಓಕೆ, ಭಾಂಡಿ ಎಲ್ಲ ತೊಳ್ಕೊಂಡಿದ್ನಿ ಸಿಂಕ್ ಮೇಲೆ, ಅಂದರೆ ಸಿಂಕ್ ಬಾಜುನ ಇಟ್ಕೊಂಡಿದ್ನಿ ಒಂದಿಷ್ಟು ನೀರು ಜಾಣಿಸ್ಲಿ ಅಂತ. ಈಗ ರೈಸ್ ಇಡ್ತಾ ಇದ್ದೀನಿ, ಇನ್ನೇನು ನೈಟ್ಗೆ ಸಿಂಪಲ್ಲಾಗಿ ಏನಾದರೂ ಅಡುಗೆ ಮಾಡ್ಕೋಬೇಕು ಅಂಥೇಳಿ ಆ ರೈಸ್ಗೂ ಕೂಡ ಇಟ್ಬಿಡ್ತೀನಿ. ಮಕ್ಕಳಿಗೆ ಯಾವಾಗ ಹಸಿವಾಗುತ್ತೆ ಸೊ ಆ ಟೈಮಲ್ಲಿ ಒಂದಿಷ್ಟು ಚಪಾತಿನ ಲಟ್ಟಿಸ್ಕೊಟ್ರೆ ಆಯಿತು ಅಂಥೇಳಿ. ವಿಡಿಯೋದಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಆಗಿರಬೇಕು, ಆಮೇಲೆ ಏನಾದರೂ ಹೊಸದನ್ನು ತೋರಿಸ್ಬೇಕು ಅಂತ ಅಂದರೂ ಕೂಡ ನನ್ನ ತಲೆಯಲ್ಲಿ ಯಾವುದೇ ರೀತಿ ಪ್ಲ್ಯಾನ್ನ ಓಡ್ತಾನೇ ಇಲ್ಲ. ಸದ್ಯಕ್ಕೆ ಸಿಂಪಲ್ಲಾಗಿ ವಿಡಿಯೋನ ಹಾಕಿದ್ರೆ ಆಯಿತು ಅಂತ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಆ ನಂತರ ಏನೋ ಒಂದು ರೀತಿ ವಿಡಿಯೋ ಮಾಡುವಾಗ ನನಗೆ ಅನಿಸುತ್ತೆ, ನನ್ನ ವಿಡಿಯೋದಲ್ಲಿ ಏನೂ ಕ್ವಾಲಿಟಿ ಇಲ್ಲೇನೋ, ಅದಕ್ಕೋಸ್ಕರ ವಿಡಿಯೋ ನೋಡಲಿಕ್ಕೆ ಯಾರಿಗೂ ಇಷ್ಟಪಡಲ್ಲೇನೋ ಅಂತ ಅನಿಸುತ್ತೆ. ಕೆಲವೊಬ್ಬರು ಅವರು ಅವ್ರ ವ್ಲಾಗಲ್ಲಿ ಏನೂ ಅಷ್ಟೊಂದು ಮೇನ್ ಥಂಬ್ನೇಲ್ನ ನೋಡಿಬಿಟ್ಟು ಒಳಗಡೆ ಹೋಗಿ ನೋಡಿದಾಗ ಯಾವುದೇ ರೀತಿ ರೀಸನ್ನ ಸೀರಿಯಸ್ಲಿ ಇರೋದೇ ಇಲ್ಲ. ನನಗೆ ನನಗೂ ಹಂಗೆ ಹಾಕೋದು ಇಷ್ಟನೇ ಇಲ್ಲ. ಯಾಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೆಲವೊಂದು ಸತಿ ಸೀರಿಯಸ್ ಮ್ಯಾಟ್ರ್ ಇದ್ದಾಗಲೂ ಕೂಡ ನಾನು ಯಾವತ್ತೂ ಹಾಕಂಗಿಲ್ಲ. ಲೈಫ್ ರಿಲೇಟೆಡ್ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಏನೇನು ಆಗ್ತಾಯಿದೆ ಅನ್ನೋದನ್ನು ಡೈರೆಕ್ಟಾಗಿ ಅದ್ರ ಪಬ್ಲಿಕಲ್ಲಿ ಹೇಳೋದಕ್ಕೆ ಒಂದು ರೀತಿ ಕಷ್ಟನೇ ಆಗ್ತದೆ. ಯಾಕಂತಂದರೆ ಈಗ ಕೆಲವೊಬ್ರು ಏನೋ ಹೇಳ್ಕೊತಾರೆ, ಸೊ ಅವ್ರದ್ದು ವ್ಯೂವರ್ಸ್ ಕೂಡ ಸಿಕ್ಕಾಪಟ್ಟೆ ಇರ್ತಾರೆ, ಸಬ್ಸ್ಕ್ರೈಬರ್ಸ್ ಕೂಡ ಇರ್ತಾರೆ, ಅವರೇನೋ ಶೇರ್ ಮಾಡ್ಕೋತಾರೆ, ಅವ್ರದ್ದೇನೋ ಅಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ, ಆದಷ್ಟು ವ್ಯೂಸ್ ಜಾಸ್ತಿ ಆಗುತ್ತೆ ಮತ್ತು ಸಬ್ಸ್ಕ್ರೈಬರ್ಸು ಗೇನ್ ಆಗ್ತಾರೆ. ಬಟ್ ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ರಿಯಲಾಗಿ ಏನಾದರೂ ನಾವು ಹೇಳ್ಕೋಕತ್ವು ಅಂತಂದರೆ ಏನೋ ಒಂದು ರೀತಿ ಮುಜುಗರ ಅನಿಸ್ಬಿಡ್ತೈತಿ. ಹೀಗಾಗಿ ಏನೂ ಕೂಡ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ನಾನು ಚಿಕ್ಕ ಪುಟ್ಟ ಕೆಲಸಗಳನ್ನು ಈವ್ನಿಂಗ್ ಟೈಮಲ್ಲಿ ಮಾಡ್ಕೋತಿರ್ತೀನಿ. ಆದಷ್ಟು ಶೇಂಗಾ ಶೇಂಗಾ ಒಡ್ಕೊಳ್ಳೋದಾಗಿರ್ಬೋದು, ಕಾಯಿಪಲ್ಲೆ ಹಸನ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ. ಇನ್ನೇನು ಅಡುಗೆ ಶುರು ಹಚ್ಕೊಂಡೀನಿ, ಅಡುಗೆ ಮುಗಿಸ್ ಮುಗಿಸ್ಬಿಡ್ಬೇಕು ಅಂತ ಡಿಸೈಡು. ಯಾರಿಗೆಲ್ಲ ಈವ್ನಿಂಗ್ ಟೈಮಲ್ಲಿ ಆದಷ್ಟು ಏಳುವರೆ ಒಳಗಡೆನೆ ಪಾತ್ರೆ ತೊಳೆಯೋದಾಗಿರ್ಬೋದು, ದೀಪ ಹಚ್ಚಿದ ತಕ್ಷಣ ಪಾತ್ರೆ ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡು ಅಡುಗೆನ ಮುಗಿಸ್ಬೇಕು ಅಂತ ಯಾರಿಗೆಲ್ಲ ಇಷ್ಟನೋ ಸೊ ಕಮೆಂಟ್ ಮಾಡಿ ಹೇಳಿ, ಯಾರಿಗೆಲ್ಲ ಈ ಒಂದು ಟ್ರಿಕ್ಕನ್ನು ಇಷ್ಟ ಆಗುತ್ತೆ ಅಂತ. ನನಗಂತೂ ಎಂಟರ ಒಳಗಡೆನೆ ಆದಷ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡ್ರೆ ಸಾಕು ಸಾಕು ಅಂತ ಅನಿಸ್ಬಿಡ್ತದೆ. ಆದಷ್ಟು ಎಂಟು ಗಂಟೆ ಒಳಗಡೆ ನಾನು ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡ್ರೆ ನನ್ನ ಒಂದು ಎಕ್ಸ್ಟ್ರಾ ಕೆಲಸ ಏನಪ್ಪ ಅಂತಂದರೆ ಬಟ್ಟೆ ಮಡ್ಚೋದಾಗಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡಿಕೊಂಡು ಆರ್ಗನೈಸೇಷನ್ ಮಾಡ್ಕೋತಾ ಇರ್ತೀನಿ. ಅಂದರೆ ಡೈಲಿ ನಾವು ಅಲ್ಲಿಂದೆಲ್ಲ ಅಲ್ಲೇ ಅಲ್ಲಂದ್ರಲ್ಲೇ ಚೆಲ್ಲಾಪಿಲ್ಲಿ ಮಾಡೋದು ನನಗೆ ಇಷ್ಟ ಆಗೋಲ್ಲ. ಆಗಿಂದಾಗ ಕ್ಲೀನಾಗಿ ಇಟ್ಕೊಂಡ್ರೆ ನಮ್ಮ ಒಂದು ಕಿವಿ ಓಲೆ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಎಲ್ಲ ಎಲ್ಲನೂ ಒಂದು ಕಡೆಯೇ ನೀಟಾಗಿ ಕಾಣಿಸುತ್ತೆ. ಮತ್ತು ಮತ್ತೆ ರಿಟರ್ನ್ ನಮಗೆ ಹಚ್ಕೊಳ್ಳಿಕ್ಕೆ ಅಂದರೆ ಎತ್ತಿ ಹಾಕ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಟೈಮನ್ನು ಫ್ರೀ ಮಾಡಿಕೊಂಡು ಸ್ಕಿನ್ ಕೇರ್ ಕೂಡ ಅಪ್ಲೈ ಮಾಡ್ಕೋತಾ ಇರ್ತೀನಿ. ಏನಿಲ್ಲ, ಜಸ್ಟ್ ಬನಾನ ಮತ್ತು ಕಾಫಿ ಪೌಡ್ರು, ಒಂಚೂರು ಮೊಸರು ಅಥವಾ ಹಾಲನ್ನು ಮಿಕ್ಸ್ ಮಾಡ್ಕೊಂಡಿನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೋತೀನಿ, ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಹೆಲ್ಪ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದು ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ನ ಮಾಡ್ಕೋತೀನಿ.